ಆತ್ಮಕಥೆಗಳಲ್ಲಿ ಬಹಳ ನಿರೀಕ್ಷಿಸಬಹುದಾದ ಒಂದು ಗುಣ ಆ ಆತ್ಮಕಥೆಯ ಪಾರದರ್ಶಕತೆ, transparency ಅಂತ ಗುರುತು. ಗಾಂಧೀಜಿಯವರ ಆತ್ಮಕಥೆಯ ಶೀರ್ಷಿಕೆ ಸತ್ಯಶೋಧನೆ, ಮೈ ಎಕ್ಸ್ಪರಿಮೆಂಟ್ಸ್ ವಿತ್ ಟ್ರೂತ್. ಆ ಕೃತಿಗೆ ನೂರು ವರ್ಷದಾಗಿದೆ. ಅವರ ಆತ್ಮಕಥೆ ನಮ್ಮ ಯಾವುದೇ ಸಮುದಾಯವನ್ನ ಪ್ರಭಾವಿಸುವ ಅತ್ಯಂತ ಮೌಲ್ಯಯುತ ಆಕರಗಳನ್ನು ಒಳಗೊಂಡ ಕೃತಿ ಅನ್ನೋ ಹಿನ್ನೆಲೆಯಲ್ಲಿ Satyashodhana ನೂರು ಅಂತ ಇಟ್ಟಿದ್ದೇನೆ. ಜೊತೆಗೆ ಆ ಸತ್ಯದ ಶೋಧನೆಗೆ ಕೂಡ ನೂರು ಮಾರ್ಗಗಳಿವೆ. ಅದಕ್ಕೆ ನೂರು ವರ್ಷ ಆಗಿದೆ, ಅದಕ್ಕೆ ನೂರು ಮಾರ್ಗಗಳಿವೆ. ಅದರಲ್ಲಿ ಅತ್ಯಂತ ಸಶಕ್ತವಾದ ಮಾರ್ಗ ಗಾಂಧೀಜಿ ಅನ್ನೋ ಹಿನ್ನೆಲೆಯಲ್ಲಿ ನನ್ನ ವಿದ್ಯಾರ್ಥಿಗಳ ಈ ವಿಷಯನ ಇಟ್ಟಿದ್ದೆ. ಎರಡನೆಯ ಭಾಗ Gandhiji emba Vartamaana. ತುಂಬಾ ಕಾಂಟ್ರಡಿಕ್ಷನ್ ಇದು, ತುಂಬಾ ವೈರುಧ್ಯ. ಗಾಂಧೀಜಿ ಚಾರಿತ್ರಿಕ ವ್ಯಕ್ತಿ, ವರ್ತಮಾನ ಇವತ್ತಿನ, ಎರಡು ಜೊತೆ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಆದ್ರೆ ಇತಿಹಾಸವನ್ನು ಓದ್ತಾ ಇರೋರಿಗೆ ಒಂದು ವ್ಯಾಖ್ಯೆಯನ್ನು ಕೊಡ್ತೇನೆ. What is history ಅಂತ ಹೇಳಿ ಕುರಿತು ಯೋಚನೆ ಮಾಡುವಾಗ ಒಂದು ಡಿಫೈನ್ ಮಾಡ್ತೇವೆ ನಾವು. History is the study of present in the light of past. ಇತಿಹಾಸ ಎಂದ್ರೆ ವರ್ತಮಾನವನ್ನ ಭೂತಕಾಲದ ಬೆಳಕಿನಲ್ಲಿ ಓದ್ ಗಮನಿಸ್ತಕ್ಕಂಥದ್ದು, ಅಧ್ಯಯನ ಮಾಡ್ತಕ್ಕಂಥದ್ದು ಅನ್ನುವ ಅರ್ಥ ಇತಿಹಾಸಕ್ಕೆ. ಭೂತಕಾಲದ ಗತಕಾಲದ ವ್ಯಕ್ತಿಗಳು ಅಲ್ಪಪ್ರಾಣ ಮಹಾಪ್ರಾಣ ಭೂತವಾಗಿ ನಮ್ಮನ್ನ ಕಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಗತಕಾಲದ ಯಶಸ್ಸಿನ ಗೀತೆಗಳನ್ನ, ಯಶಸ್ಸಿನ ಕಥಾನಕಗಳನ್ನ ನಮ್ಮದನ್ನಾಗಿ ಮಾಡ್ಕೊಂಡು ಇತಿಹಾಸದಲ್ಲಿ ಎಲ್ಲವೂ ಇದೆ. ಅಷ್ಟೇ ಏಕೆ, ನಮ್ಮೆಲ್ಲರ ಬದುಕಿನಲ್ಲೂ ಎಲ್ಲವೂ ಇದೆ. ಸ್ವೀಕರಿಸತಕ್ಕಂಥವ್ರು ನಾವು ಯಾವುದನ್ನು ಸ್ವೀಕರಿಸಬೇಕು ಅನ್ನುವಂಥದ್ರ ಮೇಲೆ ನಮ್ಮ ವ್ಯಕ್ತಿತ್ವ ರೂಪಿತ ಆಗ್ತದೆ, ನಮ್ಮ ಭವಿಷ್ಯ ರೂಪಿತವಾಗ್ತದೆ. ಸತ್ಯಶೋಧನೆ ನನ್ನ ವಿದ್ಯಾರ್ಥಿಗಳು ಅಗತ್ಯವಾಗಿ ಓದಲೇಬೇಕಾದ ಪುಸ್ತಕ. ಕಾರಣ ಅದು ಗಾಂಧೀಜಿಯ ಆತ್ಮಕಥೆ ಅನ್ನುವಂಥದ್ದನ್ನ ಪಕ್ಕಕ್ಕಿಡಿ, ಅದನ್ನು ಹೊರತುಪಡಿಸಿಯೂ ನಿಮಗೆ ಹಲವು ರೀತಿಯಲ್ಲಿ ಅದು ಮಾರ್ಗದರ್ಶಕ ಸೂತ್ರಗಳನ್ನು ಒದಗಿಸುತ್ತೆ. ಬಹಳ ಬಹಳ ಮುಖ್ಯವಾಗಿ ಉಡುಪಿ ಕೃಷ್ಣ ಅವರು ಎಲ್ಲ, ಸಿದ್ದರಾಮಯ್ಯನವರು ಎಲ್ಲ ಇದ್ದಾರೆ, ಇವ್ರ ಎದುರಿಗೆ ಹೆಚ್ಚು ತಲಹರಟೆ ಮಾಡೋದು ಒಳ್ಳೇದಲ್ಲ. ನಾನು ಒಂದು ವಿಷಯವನ್ನು ಕುರಿತು ಯೋಚನೆ ಮಾಡಬೇಕು. ಗಾಂಧೀಜಿಯ ಬರಹಗಳನ್ನು ಕುರಿತು ಏನಾದ್ರೂ ಒಂದು ಲೇಖನ ಮಾಡ್ಬೋದಾ ಅಂತ, ಆದ್ರೆ ಅವರ ಭಾಷೆಯನ್ನು ಕುರಿತು. ವಿದ್ಯಾರ್ಥಿಗಳೇ, ನೀವು ಸತ್ಯಶೋಧನೆಯನ್ನು ಓದ್ತಾ ಹೋದ್ರೆ ಎಲ್ಲಿಯೂ ನಿಮ್ಮ ಭಾಷೆ ತೊಡಕಾಗೋದಿಲ್ಲ. ಬಹಳ ಒಂದು ಒಳ್ಳೆ ಸ್ಟೇಟ್ಮೆಂಟ್ ಹೇಳ್ತೇವೆ ನಾವು. ಗಾಂಧೀಜಿ ಸ್ವತಃ ಬರೆದಿರುವ ಎಲ್ಲ ಬರಹಗಳು ಅತ್ಯಂತ ಸರಳ, ನೇರ, ಪಾರದರ್ಶಕ. ಗಾಂಧೀಜಿಯನ್ನು ಕುರಿತು ಬರೆದಿದ್ದೀವಲ್ಲ ನಾವು ನೀವು, ಅದು ಅತ್ಯಂತ ಸಂಕೀರ್ಣ. ಇದೇ ನಮ್ಮ ಬದುಕಿನ ಅಥವಾ ಗಾಂಧೀಜಿ ಬದುಕಿನ ದೊಡ್ಡ ಸಾಧನೆ ಅಂತ ಹೇಳ್ತೇವೆ. ಅವರು ಅತ್ಯಂತ ಸರಳವಾಗಿ ಬದುಕಿದ್ರು. ಆ ಸರಳತೆಯ ಬದುಕು ಅತ್ಯಂತ ಸಂಕೀರ್ಣವಾಗಿ ಪರಿಭಾವಿಸಲ್ಪಡ್ತು. ಅದು ಇನ್ನೂ ಚಲೋ ಆಗ್ತಾ ಹೋಗ್ತಾ ಇದೆ. ಆ ಸತ್ಯಶೋಧನೆ ನೀವು ಓದೋದ್ರಿಂದ ನಿಮ್ಗೆ ಆಗುವ ಅನುಕೂಲ ಏನು ಅಂತಂದ್ರೆ, ಒಂದು, ನಿಮ್ಮ ಭಾಷೆಯ ಮೇಲೆ ನಿಮ್ಗೆ ಹಿಡಿತ ಸಿಗತ್ತೆ.
ಆ ಭಾಷೆಯ ನಿರೂಪಣೆ ಶೈಲಿ ನಿಮಗೆ ದಕ್ಕತ್ತೆ. ಆತ್ಮಕಥೆಗಳಲ್ಲಿ ಬಹಳ ನಿರೀಕ್ಷಿಸಬಹುದಾದ ಒಂದು ಗುಣ ಆ ಆತ್ಮಕಥೆಯ ಪಾರದರ್ಶಕತೆ, transparency ಅಂತ ಗುರುತಿಸ್ತದೆ. ಎಷ್ಟು ಪಾರದರ್ಶಕವಾಗಿದೆ ಅಂತ. ಬಹುಶಃ ಜಗತ್ತಿನ ಯಾವುದೇ ಆತ್ಮಕಥೆಗಳು ಆತ್ಮಕಥೆಗಳಿಗೆ ಹೋಲಿಸಿದ್ರು ಕೂಡ ನೂರಕ್ಕೆ ಪ್ರತಿಶತ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಪಾರದರ್ಶಕತೆಯನ್ನು ಹೊಂದಿರುವ ಕಥಾನಕ ಆತ್ಮಕಥೆ ಗಾಂಧೀಜಿ. ಆದ್ರಿಂದ ಅದನ್ನು ಓದಿ. ಮತ್ತೆ ಒಂದು ಸಣ್ಣ ಘಟನೆಗಳಿರ್ತಾವಲ್ಲ, ಆ ಘಟನೆಗಳಿಗೆ ಶಾಬ್ದಿಕ ರೂಪ ಕೊಡೋದು ಹೇಗೆ ಅನ್ನೋದಕ್ಕೂ ನಿಮ್ಗೆ ಗಾಂಧೀಜಿ ಆತ್ಮಕಥೆಯಲ್ಲಿ ನಿಮ್ಗೆ ಸಾಮಗ್ರಿಗಳು ಸಿಗ್ತದೆ. ಒಂದು ಘಟನೆ, ಈ ತರದ ಘಟನೆಗಳು ಬಹಳ ಇವೆ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮಹಾತ್ಮ ಆದದ್ದು ಯಾವಾಗ ಅಂತ ಟ್ಯಾಗೂರ್ ಅವರನ್ನ ಕರೆದಾಗ ಇತ್ಯಾದಿ ಇವೆಲ್ಲ ಪರಿಭಾಷೆಗಳು ಇವೆ. ಆ ಒಂದು ಘಟನೆ ನಮ್ಮನ್ನ ಹೇಗೆ ಟ್ರಿಗರ್ ಮಾಡುತ್ತೆ ಅನ್ನೋದನ್ನ ಕುರಿತು ನನ್ನ ವಿದ್ಯಾರ್ಥಿಗಳು ಯೋಚನೆ ಮಾಡಬೇಕು. ಸೌತ್ ಆಫ್ರಿಕಾದಲ್ಲಿ ಮೊದಲ ದರ್ಜೆಯ ರೈಲಿನಿಂದ ಹೊರಕ್ಕೆ ತಳ್ಳಲ್ಪಡ್ತಾರೆ, ಶಾಬ್ದಿಕವಾಗಿ ತಳ್ಳಲ್ಪಡ್ತಾರೆ, ಪ್ಲಾಟ್ಫಾರ್ಮ್ ನಲ್ಲಿ ಬೀಳ್ತಾರೆ. ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮಹಾತ್ಮ ಗಾಂಧಿ ಆದದ್ದು ಯಾವಾಗ ಅಂದ್ರೆ ಆ ತಳ್ಳಿ ಕೆಳಕ್ಕೆ ಬಿದ್ದು ಮೇಲಕ್ಕೆ ಏಳುವ ವೇಳೆಗೆ ಮಹಾತ್ಮ ಆಗ್ತಾನೆ. ಟ್ಯಾಗೂರ್ ಆಮೇಲೆ ಬಹಳ ವರ್ಷಗಳ ಮೇಲೆ ಅವರನ್ನು ಮಹಾತ್ಮ ಅಂತಾರೆ. ಆ ಘಟನೆಯನ್ನು ದಯಮಾಡಿ ಒಂದು ಕ್ಷಣ ಯೋಚನೆ ಮಾಡಿ. ನನ್ನನ್ನು ತಳ್ಳಿದ್ದಾರೆ, ಬಿದ್ದಿದ್ದೇನೆ, ನನ್ನ ಮನಸ್ಸಿನಲ್ಲಿ ಏನು ಹೊಳಿ ಹೊಳಿಬೇಕು? ಆ ಬಿಳಿಯರ ವಿರುದ್ಧ ಆಕ್ರೋಶ ಬರಬೇಕು, ಬಿಳಿಯರ ವಿರುದ್ಧ ಸಿಟ್ಟು ಬರಬೇಕು, ಬಿಳಿಯರ ವಿರುದ್ಧ ನನ್ನ ಎಲ್ಲ ಆಕ್ರೋಶವನ್ನು ವ್ಯರ್ಹ ಹಾಕ್ಬೇಕು ಅಲ್ವಾ? ಆದ್ರೆ ಗಾಂಧೀಜಿ ಅದು ಯಾವುದನ್ನೂ ಮಾಡ್ದೇನೆ ಆ ಒಂದು ಕ್ಷಣದಲ್ಲಿ ಎದ್ದು ನಿಂತ್ಕೊಂಡು, ಹೀಗೆಯೇ ನನ್ನ ಸಮಾಜದಲ್ಲಿ ಹಲವು ಮಂದಿ ತಳ್ಳಲ್ಪಟ್ಟಿದ್ದಾರಲ್ಲ, ಅವರನ್ನ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನೆ, ಮೇಲೆ ಕೇಳ್ತಾನೆ ಮಹಾತ್ಮ. ಏಕವಚನವನ್ನು ಉಪಯೋಗಿಸ್ತಾ ಇದ್ದ. ಈ ತರದ ಘಟನೆಗಳು ಅಲ್ಲಿವೆ, ಹಲವು ಘಟನೆಗಳಿವೆ. ಆ ಎಲ್ಲ ಘಟನೆಗಳು ಅದಕ್ಕೆ ಅದನ್ನ ಸತ್ಯಶೋಧನೆ ಅಂತ ಗೊರೂರವರು ಕರೆದ್ರು. ಬಹಳ ಅರ್ಥಪೂರ್ಣವಾದ ಶೀರ್ಷಿಕೆ. ಆದ್ರೆ ಇಂಗ್ಲಿಷ್ ನಲ್ಲಿ ಅವರ ಶೀರ್ಷಿಕೆಯನ್ನು ಗಮನಿಸಿ, ಮೈ ಎಕ್ಸ್ಪರಿಮೆಂಟ್ಸ್ ವಿತ್ ಟ್ರೂತ್ ಅಂತ. ಸತ್ಯದ ಬಗೆಗಿನ ನನ್ನ ಎಕ್ಸ್ಪೆರಿಮೆಂಟ್, ಏನು ಪ್ರಯೋಗಗಳು. ಸತ್ಯ ಅನ್ನುವಂಥದ್ದು ಎಟರ್ನಲ್ ಇತ್ಯಾದಿ ಇತ್ಯಾದಿ ಅವೆಲ್ಲವೂ ಬಿಡಿ. ಯಾವುದು ಸತ್ಯ ಅಂದ್ರೆ ನಾನು ಯಾವುದನ್ನ ಅನುಸಂಧಾನಿಸಿ ನಂದಾಗ್ ಮಾಡ್ಕೊಳ್ತೀನೋ ಅದು ಸತ್ಯ. ಆ ಅನುಸಂಧಾನದ ಮಾರ್ಗಗಳು ನಿಮಗೆ ಸಿಗಬೇಕಾದ್ರೆ ಇದನ್ನ ಕುರಿತು ಯೋಚನೆ ಮಾಡಿ. ನನ್ನ ವಿದ್ಯಾರ್ಥಿಗಳಿದ್ದೀರಿ, ಬೋಧನೆ ಅಂದ್ರೆ ಏನು ಅಂತ ಹೇಳಿ ನಾವು ನಿರ್ವಚಿಸುವಂತ ಸಂದರ್ಭದಲ್ಲಿ, ಡಿಫೈನ್ ಮಾಡುವಾಗ what is teaching ಅಂತ ಹೇಳಿ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಒಂದು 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 ಸ್ಟೇಟ್ಮೆಂಟ್ ಬರುತ್ತೆ. ಏನಂತಂದ್ರೆ, ನಾನು ಮಾಹಿತಿಯನ್ನು ಕೊಡೋದು ಇತ್ಯಾದಿ ಇತ್ಯಾದಿ ಜಯಪ್ರಕಾಶ್ ಗೌಡರು ಬಹಳ ಆಕ್ರೋಶವಾಗಿ ಹೇಳ್ತಾರೆ, ಅವೆಲ್ಲ ಸರಿ. ಆದ್ರೆ ಬೋಧನೆಯ ನೈಜ ಅರ್ಥ ಏನು ಅಂತಂದ್ರೆ ಅದು ಒಂದು ಪ್ರಭಾವಿಸುವಿಕೆಯ ಪ್ರಕ್ರಿಯೆ. It is a process of influencing. Teaching ಅಂದ್ರೆ ಅದು.
ಮತ್ತೆ ಈ ಪ್ರಭಾವಕ್ಕೆ ಎರಡು ಅಂಚುಗಳಿರ್ತವೆ, ಎರಡು ಎರಡು ತುದಿಗಳಿರ್ತವೆ. ಒಂದು ಪ್ರಭಾವಿಸುವವನು, ಇನ್ನೊಬ್ಬ ಇನ್ನೊಂದು ಪ್ರಭಾವಕ್ಕೆ ಒಳಪಡುವವನು, ಎರಡು ಇರ್ತವೆ. ಈ ಎರಡೂ ರೆಸಿಪ್ರೊಕೇಟಿವ್ ಆಗಿ ಪರಸ್ಪರ ಕೊಡುಕೊಳ್ಳುವಿಕೆಯ ನೆಲೆಯಲ್ಲಿ ಚಲಿಸಿದ್ರೆ ಮಾತ್ರ ಪ್ರಭಾವ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಪ್ರಭಾವ ಆಗೋದಿಲ್ಲ. ಪ್ರಭಾವಿಸೋಕೆ ಗಾಂಧೀಜಿ ಸಾಮಗ್ರಿಗಳಿವೆ, ಪ್ರಭಾವಕ್ಕೆ ಒಳಪಡೋದಕ್ಕೆ ನೀವಿದ್ದೀರಿ, ಮಧ್ಯದಲ್ಲಿ ಅದನ್ನ ಆಪರೇಟ್ ಮಾಡಿ ನಿರ್ವಹಣೆ ಮಾಡೋದಕ್ಕೆ ನಮ್ಮಂತವ್ರು ಇದ್ದೇವೆ, ಇವರಂತವರೆಲ್ಲ ಇದ್ದಾರೆ. ಆದ್ರೆ ಇಲ್ಲಿ ಬಂದಿರುವ ಸಮಸ್ಯೆ ಏನಂತಂದ್ರೆ, ಪ್ರಭಾವಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇರುವಾಗೆಲ್ಲ ಈ ಪ್ರಭಾವ ಅನ್ನೋದಕ್ಕೆ ನಾನು ಟೀಚಿಂಗ್ ಹೇಳದ್ನಲ್ಲ, ಅದರಲ್ಲಿ ಇನ್ನೊಂದಿದೆ. ಏನಂತಂದ್ರೆ ಉದ್ದೇಶಪೂರ್ವಕವಾದ ಡೆಲಿಬರೇಟಿವ್, ಉದ್ದೇಶಪೂರ್ವಕವಾಗಿ ಒಂದು ಆಶಯದಿಂದ ನಾನು ಪ್ರಭಾವಿಸಬೇಕು. ಆದ್ರೆ ಇವತ್ತಿನ ಬದುಕೇನಾಗಿದೆ ಅಂದ್ರೆ ಎಲ್ಲರನ್ನೂ ಅವರವರ ಇಚ್ಛಾಶಕ್ತಿಗೆ, ಅವರವರ ವ್ಯಕ್ತಿಗತ ಧೋರಣೆಗೆ ಅನುಗುಣವಾಗಿ ಪ್ರಭಾವಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದರಿಂದ ನನ್ನ ವಿದ್ಯಾರ್ಥಿ ಸಮೂಹವನ್ನು ಹೊರಗೆ ತರಬೇಕಾದ ಅಗತ್ಯ ಇದೆ. ಹಾಗಾಗಿ ಪ್ರಭಾವಿಸುವಿಕೆಯ ಸಾಮಗ್ರಿಗಳು ಇಲ್ಲಿವೆ, ಅವುಗಳನ್ನ ಇಡೀ ಸಂಪನ್ಮೂಲ ವ್ಯಕ್ತಿಗಳು ಅದನ್ನ ನಿರ್ವಹಿಸ್ತಾರೆ, ನನ್ನ ವಿದ್ಯಾರ್ಥಿಗಳು ಅದನ್ನು ತುಂಬಿಕೊಂಡು. ಗಾಂಧೀಜಿ ಸಂಸರ್ಗಕ್ಕೆ ಬರದೇ ಇರುವ ಮಂದಿಯೂ ಕೂಡ ಗಾಂಧೀಜಿಯಿಂದ ಪ್ರಭಾವಿತರಾಗಿದ್ದಾರೆ ಜಾಗತಿಕ ನೆಲೆಯಲ್ಲಿ. ಅಮೆರಿಕಾದಲ್ಲಿ ಒಂದು ಸಣ್ಣ, ಅಮೆರಿಕಾದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಸಂಶೋಧನೆ ಮಾಡ್ತಾರೆ. ಅತಿ ಹೆಚ್ಚು ಓದುವ ಆತ್ಮಕಥೆಗಳಲ್ಲಿ ಗಾಂಧೀಜಿದು ಪ್ರಥಮ ಸ್ಥಾನದಲ್ಲಿ ಇದೆ. ದೇಶ ಪ್ರಪಂಚದ ದೊಡ್ಡ ದೊಡ್ಡ ಬಯೋಗ್ರಫಿಗಳಲ್ಲಿ ಹೆಚ್ಚು ಜನ ಓದುವಂಥದ್ದು ಗಾಂಧೀಜಿ ಆತ್ಮಕಥೆ. ನಮ್ಮಲ್ಲಿ ಏನಾಗಿದೆ, ಎಷ್ಟು ಜನ ಓದಿದ್ದಾರೆ ಅಂದ್ರೆ ಬಹುತೇಕ ಕಡಿಮೆ. ಆದ್ರಿಂದ ನೀವು ಇವುಗಳನ್ನ ಬರ್ಮಾಡ್ಕೊಳ್ಬೇಕು. ಗಾಂಧೀಜಿ ನಮಗೆ ಬಹಳ ಮುಖ್ಯ. ಯಾಕೆ ಅಂದ್ರೆ ಗಾಂಧೀಜಿ ಜೊತೆ ಜಗಳ ಆಡ್ಬೋದು, ಗಾಂಧೀಜಿ ಜೊತೆ ಸಂಘರ್ಷಕ್ಕಿಳಿಬೋದು, ಗಾಂಧೀಜಿ ಜೊತೆ ಮಾತುಕತೆ ಆಡ್ಬೋದು. ನೀವು ಯಾರೊಂದಿಗೆ ಮಾತುಕತೆ, ಚರ್ಚೆ, ಅನುಸಂಧಾನ ಸಾಧ್ಯ ಆಗುತ್ತೋ ನೀವು ಅವರಿಂದ ಮಾತ್ರ ಪ್ರಭಾವಕ್ಕೊಳಗಾಗ್ತೀರಿ. ಈ ಪ್ರಭಾವಿಸುವಿಕೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಬಹಳ ಅದ್ಭುತವಾದ ಶಬ್ದ ಇದೆ, ಇಂಡಾಕ್ಟ್ರಿನೇಷನ್ ಅಂತ. ಸೈದ್ಧಾಂತೀಕರಣ, ತತ್ವೋಪದೇಶ ಇತ್ಯಾದಿ ಪರಿಭಾಷೆಯಲ್ಲಿ ನಾವು ಅದನ್ನು ಕರೀತೇವೆ. ನಮ್ಮ ನಮ್ಮ ಬದುಕಿನ ತುಂಬಾ ನಮ್ಮನ್ನ ಇಂಡಾಕ್ಟ್ರಿನೇಟ್ ಮಾಡುವ ಜನ ತುಂಬಿ ತುಳುಕ್ತಾ ಇದ್ದಾರೆ ಈಗ. ಈ ಯುಗದ ಲಕ್ಷಣ ಏನು ಅಂತಂದ್ರೆ, it's age of indoctrination in negative way. ಅದರಿಂದ ನೀವು ಸದಾ ನಿಮ್ಮ ಮನಸ್ಸನ್ನ ಎಚ್ಚರವಾಗಿ ಇಟ್ಕೊಳ್ಬೇಕು. ಆ ಎಚ್ಚರವಾಗಿ ಇಟ್ಕೊಳ್ಳೋದಕ್ಕೆ ನಿಮ್ಮ ಜಾಗೃತ ಮನಸ್ಸು ಯಾವಾಗಲೂ ಚೇತನ ಸ್ವರೂಪಿಯಾಗಿರ್ಬೇಕು, ಯಾವಾಗಲೂ ಊರ್ಧ್ವಮುಖಿಯಾಗಿರ್ಬೇಕು. ಅದಕ್ಕೆ ಸಾಮಗ್ರಿಗಳು ಇಲ್ಲಿ ಸಿಗ್ತವೆ ಸ್ನೇಹಿತರೆ. ಈ ಮೂರು ದಿನದ ಕಾರ್ಯಕ್ರಮಗಳಲ್ಲಿ ಈ ತರದ ವಿಷಯಗಳಿವೆ. ಜಾಗತಿಕ ನೆಲೆಯಲ್ಲಿ ಗಾಂಧೀಜಿ ಪ್ರಭಾವಿಸಿದ್ದು ಯಾರನ್ನ, ಹೇಗೆ ಪ್ರಭಾವಕ್ಕೊಳಗಾದರು, ಅಮೆರಿಕದ ಅಧ್ಯಕ್ಷ ಅವನ ಎಲ್ಲ ಸಂದರ್ಭದಲ್ಲಿ ಗಾಂಧೀಜಿಯನ್ನು ನೆನಪಿಸ್ಕೊಳ್ತಾರೆ.
ಮಂಡ್ಯ ಜಿಲ್ಲೆಯ ಗಾಂಧೀಜಿ ಪ್ರಭಾವ ಏನು ಅದನ್ನು ಕೂಡ ಕೇವಲ ಒಮ್ಮೆ ಮಾತ್ರ ಗಾಂಧೀಜಿ ಬಂದು ಹೋಗ್ತಾರೆ ಮಂಡ್ಯದ ಮೂಲಕ. ಗಾಂಧೀಜಿಯನ್ನ ನೋಡದೇನೆ ಅವರಿಂದ ಪ್ರಭಾವಿತರಾಗಿರ್ತಕ್ಕಂಥ ಕೋಟ್ಯಾಂತರ ಜನ ಇದ್ದಾರೆ. ಇನ್ನೊಂದು ವಿಷಯವನ್ನು ಕುರಿತು ಯೋಚನೆ ಮಾಡಿ, ಅವರು ಇಟ್ಕೊಂಡದ್ದು ಯಾವುದು? ಒಂದು ಚರಕ, ಒಂದು ಖಾದಿ, ಒಂದು ಉಪ್ಪು. ಈ ಮೂರು ಅಂಶಗಳನ್ನ ಇಟ್ಟುಕೊಂಡು ಭಗವದ್ಗೀತೆಯನ್ನು ಇಟ್ಕೊಳ್ಳಿಲ್ಲ, ರಾಮ ಜನ್ಮಭೂಮಿಯನ್ನು ಇಟ್ಕೊಳ್ಳಿಲ್ಲ, ಯಾವುದನ್ನು ಇಟ್ಕೊಳ್ಳಿಲ್ಲ. ಕೇವಲ ಈ ಮೂರನ್ನ ಇಟ್ಟುಕೊಂಡು ಇಡೀ ಇಡೀ ನಾಡನ್ನ ಸಚೇತನಗೊಳಿಸಿದ್ರಲ್ಲ, ಅದು ಹೇಗೆ ಮತ್ತೆ ಯಾಕೆ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆಗಾಗತ್ತೆ. ಈ ಈ ಎಲ್ಲ ಹಿನ್ನೆಲೆಯಲ್ಲಿ ನನ್ನ ವಿದ್ಯಾರ್ಥಿಗಳು ಇವುಗಳನ್ನ ಮನಸ್ಸು ತುಂಬಿಕೊಳ್ಳಿ, ಮನಸ್ಸಿಗಿಂತ ಹೃದಯ ತುಂಬಿಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿ ಈ ಅವಕಾಶ ಕೊಟ್ಟದ್ದಕ್ಕೆ ನಮಸ್ಕಾರ ಹೇಳಿ ನನ್ನ ಮಾತನ್ನು.